ನಮ್ಮ ಹಿರಿಯರು ನಮಗೆ ಸಾಕಷ್ಟು ವಿಚಾರಗಳನ್ನು ಹಂಚಿ ಹೋಗಿದ್ದಾರೆ. ಕೆಲವೊಂದು ವಿಚಾರಗಳನ್ನು ಇಂದಿಗೂ ವಿಜ್ಞಾನ ದೃಢವಾಗಿ ನಂಬುತ್ತದೆ. ಆಕಸ್ಮಿಕವಾಗಿ ಉಲ್ಟಾ ಬಟ್ಟೆ ಧರಿಸಿದಾಗ ನಮ್ಮ ಹಿರಿಯರು ಅದನ್ನು ಶುಭವೆಂದು ಹೇಳುತ್ತಿದ್ದರು. ಹಿರಿಯರು ಹೇಳಿದ ಹಾಗೆ ಉಲ್ಟಾ ಬಟ್ಟೆಯನ್ನು ಧರಿಸುವುದು ಶುಭವೇ? ಆಕಸ್ಮಿಕವಾಗಿ ಉಲ್ಟಾ ಬಟ್ಟೆಯನ್ನು ಧರಿಸಿದರೆ ಅದು ಯಾವ ಸೂಚನೆಯನ್ನು ನೀಡುತ್ತದೆ? ಬಟ್ಟೆಯನ್ನು ಧರಿಸುವಾಗ ತಲೆ ಕೆಳಗಾಗಿ ಅಂದರೆ ಉಲ್ಟಾ ಬಟ್ಟೆಯನ್ನು ಧರಿಸಿರುವ ಅನುಭವ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಆಗಿರುತ್ತದೆ. ಈ ರೀತಿ ಉಲ್ಟಾ ಬಟ್ಟೆಯನ್ನು ಧರಿಸೋದನ್ನು ಗಮನಿಸಿದಾಗ ನಾವು ಅದನ್ನು ನೋಡಿ ಅದೆಷ್ಟೋ ಬಾರಿ ನಕ್ಕಿರುವುದುಂಟು. ಕೆಲವೊಮ್ಮೆ ಹೊರಗಡೆ ಹೋಗುವ ಆತುರದಲ್ಲಿ ಆ ರೀತಿಯಾದಾಗ ನಮ್ಮ ಮೇಲೆ ನಮಗೆ ಕೋಪ ಬಂದಿದ್ದೂ ಇದೆ. ಈ ತಪ್ಪನ್ನು ನಾವು ತಿಳಿದೋ ಅಥವಾ ತಿಳಿಯದೆಯೋ ಮಾಡಿರುತ್ತೇವೆ. ನಾವು ತಿಳಿಯದೆ ಆಕಸ್ಮಿಕವಾಗಿ ಬಟ್ಟೆಯನ್ನು ಉಲ್ಟಾ ಧರಿಸಿದರೆ ಅದನ್ನು ಶುಭವೆಂದು ನಮ್ಮ ಹಿರಿಯರು ಹೇಳುತ್ತಿದ್ದರು. ನಮ್ಮ ಹಿರಿಯರು ಹೇಳುವ ಪ್ರಕಾರ ಉಲ್ಟಾ ಬಟ್ಟೆಯನ್ನು ಧರಿಸುವುದು ಶುಭ ಸೂಚಕವಂತೆ. ಆದರೆ ಇದನ್ನು ನಾವು ತಿಳಿದು ಮಾಡಿದರೆ ಅದರಿಂದ ಪ್ರಯೋಜನವಿಲ್ಲ. ನಮಗೆ ತಿಳಿಯದೆ ಆಕಸ್ಮಿಕವಾಗಿ ಈ ರೀತಿಯಾಗಿ ನಡೆದರೆ ಅದನ್ನು ಶುಭವೆಂದು ಹೇಳಲಾಗುತ್ತದೆ. ಉಲ್ಟಾ ಬಟ್ಟೆಯನ್ನು ಧರಿಸುವುದು ನಮಗೆ ಯಾವೆಲ್ಲ ಶುಭ ಸೂಚನೆಗಳನ್ನು ನೀಡುತ್ತದೆ ಎಂಬುದು ತಿಳಿದಿದೆ? ತಿಳಿಯೋಣ ಬನ್ನಿ. ಭವಿಷ್ಯಕ್ಕೆ ಶುಭ ಸೂಚನೆ. ನಮ್ಮ ಹಿರಿಯರು ಹೇಳುವ ಪ್ರಕಾರ ನಾವು ತಿಳಿಯದೆ ಅಥವಾ ಸರಿಯಾಗಿ ನೋಡಿಕೊಳ್ಳದೆ ಆಕಸ್ಮಿಕವಾಗಿ ಬಟ್ಟೆಯನ್ನು ಉಲ್ಟಾ ಧರಿಸಿದರೆ ಅದು ನಮಗೆ ಭವಿಷ್ಯದಲ್ಲಿ ಶುಭ ಸೂಚನೆಯನ್ನು ನೀಡುತ್ತದೆ. ಈ ರೀತಿಯಾದರೆ ನಮ್ಮ ಭವಿಷ್ಯವು ಉಜ್ವಲಗೊಳ್ಳುತ್ತದೆ. ಇದರಿಂದಾಗಿ ನಾವು ಅಂದುಕೊಂಡಿದ್ದು ನೆರವೇರುತ್ತದೆ. ಮಾಡಲು ಹೊರಟ ಕೆಲಸದಲ್ಲಿ ಯಶಸ್ಸು ದೊರೆಯುತ್ತದೆ ಎಂಬುದರ ಸೂಚನೆಯಾಗಿದೆ. ಮಗುವಿಗೆ ಉಲ್ಟಾ ಬಟ್ಟೆ ಧರಿಸುವುದರ ಸೂಚನೆ. ನಮ್ಮ ಹಿರಿಯರು ಮನೆಯಲ್ಲಿರುವ ಮಗುವಿಗೆ ಕೆಟ್ಟ ದೃಷ್ಟಿಯಾಗಿದ್ದರೆ ಮಗುವಿಗೆ ಶನಿವಾರದ ದಿನದಂದು ಉಲ್ಟಾ ಬಟ್ಟೆಯನ್ನು ಧರಿಸುವಂತೆ ಸಲಹೆ ನೀಡುತ್ತಿದ್ದರು. ಯಾಕೆಂದರೆ ಮಗುವಿಗೆ ಈ ರೀತಿ ಉಲ್ಟಾ ಬಟ್ಟೆಯನ್ನು ಧರಿಸೋದರಿಂದ ದೃಷ್ಟಿ ದೂರಾಗುತ್ತದೆ ಎಂಬುದು ಅವರಲ್ಲಿನ ನಂಬಿಕೆಯಾಗಿತ್ತು. ದೇವಸ್ಥಾನಕ್ಕೆ ಹೋಗುವ ಸಮಯದಲ್ಲಿ ನಾವು ಆಕಸ್ಮಿಕವಾಗಿ ಉಲ್ಟಾ ಬಟ್ಟೆಯನ್ನು ಧರಿಸಿ ಹೋಗುವುದು ಶುಭ ಸಂಕೇತವಾಗಿರುತ್ತದೆ. ಇದು ಜೀವನದಲ್ಲಿ ನಮಗೆ ಶುಭ ಸೂಚನೆಯನ್ನು, ದೇವರ ಆಶೀರ್ವಾದ ಸಿಗುತ್ತದೆ ಎಂಬುದನ್ನು ಇಲ್ಲಿ ಹೇಳುತ್ತದೆ. ತೊಂದರೆಗೆ ಪರಿಹಾರ ಸಿಗುವುದರ ಸೂಚನೆ. ಒತ್ತಡದಿಂದಾಗಿ ನಮ್ಮ ಮನಸ್ಸಿನಲ್ಲಿ ಅನೇಕ ವಿಷಯಗಳು ನಡೆಯುತ್ತಿರುವಾಗ ನಾವು ಯಾವುದೇ ಕೆಲಸದ ಮೇಲೆ ಗಮನ ಹರಿಸಲು ಸಾಧ್ಯವಾಗುವುದಿಲ್ಲ ಮತ್ತು ನಮ್ಮ ಕೆಲಸವು ಗೊಂದಲಮಯವಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನಾವು ಬಟ್ಟೆಗಳನ್ನು ತಲೆಕೆಳಗಾಗಿ ಧರಿಸುತ್ತೇವೆ. ಆಕಸ್ಮಿಕವಾಗಿ ಬಟ್ಟೆಗಳನ್ನು ತಲೆಕೆಳಗಾಗಿ ಧರಿಸುವುದು ಎಂದರೆ ನೀವು ಖಂಡಿತವಾಗಿಯೂ ತೊಂದರೆಯಿಂದ ಪರಿಹಾರ ಪಡೆಯಲಿದ್ದೀರಿ ಮತ್ತು ಜೀವನವು ಉತ್ತಮಗೊಳ್ಳುತ್ತದೆ ಎಂದರ್ಥ. ನಿಮ್ಮ ಗೊಂದಲಗಳು ಪರಿಹಾರವಾಗುತ್ತದೆ ಎಂಬುದನ್ನು ಈ ಘಟನೆಯು ಸೂಚಿಸುತ್ತದೆ. ಕೆಲಸದಲ್ಲಿ ಯಶಸ್ಸಿನ ಸೂಚನೆ.
ನೀವು ಯಾವುದಾದರೂ ಪ್ರಮುಖ ಕೆಲಸಕ್ಕೆ ಹೋಗುವಾಗ ನಿಮ್ಮ ಬಟ್ಟೆಗಳನ್ನು ತಲೆ ಕೆಳಗಾಗಿ ಧರಿಸಿದರೆ ಆ ಕೆಲಸದಲ್ಲಿ ನೀವು ಖಂಡಿತವಾಗಿಯೂ ಯಶಸ್ಸನ್ನು ಪಡೆಯುತ್ತೀರಿ ಎಂಬುದರ ಸಂಕೇತವಾಗಿದೆ. ನೀವು ಮಾಡಲು ಹೊರಟ ಕೆಲಸ ಯಶಸ್ವಿಯಾಗಿ ಪೂರ್ಣಗೊಳ್ಳುವುದು. ಕೆಲಸದಲ್ಲಿನ ಎದುರಾಗುವಂತಹ ಅಡೆತಡೆಗಳಿಂದ ನೀವು ಮುಕ್ತವಾಗಲಿದ್ದೀರಿ ಎಂಬುದನ್ನು ಇದು ಸೂಚಿಸುತ್ತದೆ. ಈ ತಪ್ಪನ್ನು ಮಾಡದಿರಿ. ಉಲ್ಟಾ ಬಟ್ಟೆಯನ್ನು ಧರಿಸುವಲ್ಲಿ ನಾವು ಗಮನ ಇಟ್ಟುಕೊಳ್ಳಬೇಕಾದ ಒಂದು ಪ್ರಮುಖ ವಿಚಾರವೆಂದರೆ, ಎಂದಿಗೂ ನಾವು ಉದ್ದೇಶಪೂರ್ವಕವಾಗಿ ಉಲ್ಟಾ ಬಟ್ಟೆಯನ್ನು ಧರಿಸಬಾರದು. ರಾತ್ರಿ ಮಲಗುವಾಗ ತಲೆ ಕೆಳಗಾಗಿ ಬಟ್ಟೆಗಳನ್ನು ಧರಿಸಬಾರದು. ಇದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇದು ಮುಂದಿನ ದಿನಗಳಲ್ಲಿ ಏನಾದರೂ ಕೆಟ್ಟದು ಸಂಭವಿಸಲಿದೆ ಎಂದು ಸೂಚಿಸುತ್ತದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.